ಗಾಳಿ ಮಾದೇವಿ ವಲ್ಲಭಯ್ಯ, ನಾಳೆ ಏನೆಂದರೆ ಎಲ್ಲವಯ್ಯ, ಶಿವಶರಣರ ಗಾಳಿ ಬಿಟ್ಟಾಗ ಬೇಗ ಬೇಗನೆ ದೂರಿಕೊಳ್ಳಿರಂಗಾತ ಅಂಬಿಗರ ಚೌಡಯ್ಯ ನಿಜಶರಣ. ನಿಜಶರಣ ಅಂಬಿಗರ ಚೌಡಯ್ಯನವರನ್ನ, ಗಂಗಾಮಾತೆಯನ್ನ, ಬಸವಾದಿ ಮಹಂತರನ್ನ, ಪೂಜ್ಯ ಶಾಂತಮುನಿ ಸ್ವಾಮೀಜಿಯವರನ್ನ ಸ್ಮರಣೆ ಮಾಡಿಕೊಂಡು ನೂತನವಾದಂತಹ ಸೌಭಾಗ್ಯ ಕಲ್ಯಾಣ ಮಂಟಪ ಉದ್ಘಾಟನೆ ಸಮಾರಂಭ ಹೊನ್ನೊಳ್ಳಿ ತಾಲೂಕಿನ ಸಾಸುವಿಹಳ್ಳಿಯಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಈ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಶ್ರೀಮತಿ ಭಾಗ್ಯಮ್ಮ, ದಿವಂಗತ ಶ್ರೀ ಪೈಲ್ವಾನ್ ರಂಗಪ್ಪ ಮತ್ತು ಮಕ್ಕಳು, ಈ ಪರಿವಾರಕ್ಕೆ ಶುಭ ಆಶೀರ್ವಾದವನ್ನು ಕೋರಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕುಟುಂಬ ಪರಿವಾರಕ್ಕೆ, ನಮ್ಮ ಎಲ್ಲ ಸಮಾಜದ ಮುಖಂಡರಿಗೆ, ಸೇರಿರುವ ಎಲ್ಲ ಶರಣ ಶರಣರಿಗೆ ತಮಗೆಲ್ಲ ಶರಣಾರ್ಥಿಗಳು. ಇವತ್ತು ನಮ್ಮ ತಿಪ್ಪೇಶಪ್ಪ, ರಾಘವೇಂದ್ರ, ರಮೇಶ ಹಾಗೂ ಸಂತೋಷ್, ಈ ನಾಲ್ವರು ಅಣ್ತಮ್ಮಂದರು ಕೂಡಿ ಇವತ್ತು ಈ ಸಮಾಜಕ್ಕೆ ಒಂದು ಉತ್ತಮವಾದಂತಹ ಕೊಡುಗೆಯನ್ನು ಕೊಟ್ಟಾರ. ಏನು ಕೊಟ್ಟಾರ ಅಂತಂದ್ರೆ, ಒಂದು ಉತ್ತಮವಾದಂತಹ ಕಲ್ಯಾಣ ಮಂಟಪ ನಿರ್ಮಾಣವನ್ನು ಮಾಡ್ಯಾರ. ಇದು ಬಹಳ ಶ್ಲಾಘನೀಯವಾದಂತಹ ಕಾರ್ಯ. ಇವತ್ತು ದುಡಿಮೆ ಮಾಡಬೇಕಂತ ಹೇಳಿದ್ರೆ ಸಾಕಷ್ಟು ಜನ ಸಾಕಷ್ಟು ರೀತಿಯಾದಂತಹ ಒಂದು ವಿಚಾರಗಳನ್ನು ಮಾಡಿ ಅವರು ಏನೇನೋ ಮಾಡ್ತಿರ್ತಾರೆ ದುಡಿಬೇಕಂತ ಹೇಳಿ. ಕೆಲವೊಬ್ರು ಏನಪ್ಪಾ ಅಂದ್ರೆ ದುಡ್ಡು ಗಳಿಸಬೇಕು ಅಂತ ಹೇಳಿ ದೊಡ್ಡ ದೊಡ್ಡ ಹೋಟೆಲ್ಗಳನ್ನು ಕಟ್ತಾರ, ಲಾಜ್ಗಳನ್ನು ಕಟ್ತಾರ, ಮತ್ತು ಬಾರ್ಗಳನ್ನು ಮಾಡ್ತಾರ. ಈ ರೀತಿಯಾಗಿ ಅನೇಕ ದುಡ್ಡಿದ್ದವರೆಲ್ಲ ಈ ರೀತಿಯಾಗಿ ಮಾಡ್ತಾರೆ. ಆದ್ರೆ ನಮ್ಮ ಸಾಸ್ವೆಹಳ್ಳಿಯ ಈ ನಾಲ್ವರು ಅಣ್ತಮ್ಮಂದಿರು ಕೂಡಿ ಏನ್ ಮಾಡ್ಯಾರ ಅಂದ್ರೆ, ಇವತ್ತ ಕಲ್ಯಾಣ ಕಾರ್ಯ ಆಗುವಂತಹ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡೋದ್ರ ಮುಖಾಂತರವಾಗಿ ಎಲ್ಲರಿಗೂ ಲಗ್ನ ಮಾಡ್ಕೊಳಕ, ಇವತ್ತು ಶ್ರೀಮಂತ ಕಾರ್ಯ ಮಾಡ್ಕೊಳಕ, ಇವತ್ತು ಊಟಡಿಗೆ ಮಾಡಲಿಕ್ಕೆ, ಇವತ್ತು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಲಿಕ್ಕೆ, ಇವತ್ತು ಉತ್ತಮವಾಗುವಂಥ, ಎಲ್ಲರಿಗೂ ಉಪಯೋಗ ಆಗುವಂತಹ ಒಂದು ಉತ್ತಮವಾದಂತಹ ಕಾರ್ಯ ಇವತ್ತು ಇಂತಹ ಭವ್ಯವಾದಂತಹ ಕಲ್ಯಾಣ ಮಂಟಪ ಮಾಡಿರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹ ಅಂತಕ್ಕಂಥದ್ದು. ಅದಕ್ಕೆ ಆ ಕುಟುಂಬ ಪರಿವಾರದ ಮುಖಾಂತರವಾಗಿ ಈ ಬಡವರಿಗೆ ಕಲ್ಯಾಣ ಆಗಲಿ, ಹೆಚ್ಚಿನ ಒಂದು ಅವ್ರು ಅದಕ್ಕೇನ ನಿಗದಿಯನ್ನು ಅದಕ್ಕೆ ಅವ್ರು ಮಾಡಲಾರ್ದ ಬಡವರಿಗೆ ನೋಡಿ ಇಲ್ಲಿ ಮದುವೆ.
ಅನುಕೂಲ ಮಾಡುವಂಥದ್ದನ್ನು ಕೂಡ ಸಂಕಲ್ಪ ಹೊಂದಿದ್ದಾರೆ. ಇದು ನಿಜವಾಗಿ ಉತ್ತಮವಾದಂತಹ ಕಾರ್ಯ. ಈ ಮಂಟಪವನ್ನು ನೋಡಿ ಬಹಳ ಸಂತೋಷ. ಅನೇಕ ಪೂಜ್ಯರೆಲ್ಲ ಬಂದು ಹೋದಾರೆ, ಇನ್ನೂ ಪೂಜ್ಯರು ಬರಾಕತ್ತಾರ. ಒಂದು ಹೆಂಗಪ್ಪ ಅಂತಂದ್ರೆ ಇದ್ರ ಬಣ್ಣ ಬೆಳ್ಳಗ ಶುಭ್ರ ಬಣ್ಣ ಮಾಡ್ಯಾರ. ಅದಕ್ಕೆ ಶುಭ್ರತೆ ಅಂತಕ್ಕಂಥದ್ದು ಅವ್ರ ಕುಟುಂಬದಲ್ಲಿಯೂ ಕೂಡ ಅದು ಹಾಸುಹೊಕ್ಕಾಗಲಿ. ಅವ್ರ ಕುಟುಂಬ ಪರಿವಾರಕ್ಕೆ ಅಂಬಿಗರ ಚೌಡಯ್ಯ, ಗಂಗಾಮಾತೆ, ಬಸವಾದಿ ಪ್ರಮುಖ ಶುಭವನ್ನು ಉಂಟು ಮಾಡಲಿ. ಈ ಮುಖಾಂತರ ಈ ಕಲ್ಯಾಣ ಮಂಟಪದಲ್ಲಿ ಉತ್ತಮವಾದಂತಹ ಕಾರ್ಯಗಳು ನಿರಂತರವಾಗಿ ನಡೀಲಿ, ಎಲ್ಲರಿಗೂ ಅದು ಉಪಯೋಗಕಾರಿ ಆಗಲಿ ಅಂತಕ್ಕಂಥ ಒಂದು ಶುಭ ಹಾರೈಕೆ ನಡೆಸ್ತಾ ಬಂದಿರತಕ್ಕಂಥ ಎಲ್ಲ ಬಂಧು ಬಳಗ ತಮ್ಮೆಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.
ಪಂಚಾಕ್ಷರಮನೋಪಮಾನಂ ಪಂಚಸೂತ್ರಕೃತೌ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಪ್ರಥಮದಲ್ಲಿ ಆದಿಜಗದ್ಗುರು ಪಂಚಾಚಾರ್ಯರನ್ನ ತಮ್ಮೆಯ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಶ್ರೀ ಹಾಲಸ್ವಾಮಿ ಗುರು ಪರಂಪರೆಯ ಎಲ್ಲ ಗುರುವೃಂದಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ದಿವಸ ಸಾಸ್ವೆಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಶ್ರೀ ಸೌಭಾಗ್ಯ ಕಲ್ಯಾಣ ಮಂದಿರ ಉದ್ಘಾಟನೆಯನ್ನ ಅವರ ಅನುಯಾಯಿಗಳು ಬಂದು ಶ್ರೀಮಠಕ್ಕೆ ಬೆನ್ನವನ್ನು ಹಾಕಿ ಇದೇ ಬಂದು ದಯಮಾಡಿಸಿದರು. ಅಂದಾಗ, ಆಯ್ತಪ್ಪ, ಬಸವಪಟ್ಟಣದ ಚೌಲ್ಟ್ರಿ ಉದ್ಘಾಟನೆಗೆ ನಾವು ಇವತ್ತು ಹೋಗಬೇಕಾಗಿದೆ, ಅದೇ ಗ್ರಾಮಕ್ಕೆ ಬಂದು ಕಾರ್ಯಕ್ರಮವನ್ನು ಮಾಡಿಸಿಕೊಟ್ಟು ಹೋಗ್ತೇನೆ ಅಂತ ಹೇಳಿದ್ದೆ. ಅದೇ ತರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪವಿತ್ರ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕರುಣಿಸಲು ದಯಮಾಡಿರ್ತಕ್ಕಂಥ ಶ್ರೀ ಜಗದ್ಗುರು ಶಾಂತಭೀಷ್ಮ ಅಂಬಿಗ ಚೌಡಯ್ಯ ಮಹಾಸಂಸ್ಥಾನ ನಿಜಗುಣ ಶರಣರ ಚೌಡಯ್ಯ ಗುರುಪೀಠ ಹಾವೇರಿ ಅವರು ದಯಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು ಸೌಭಾಗ್ಯ. ಈ ಸೌಭಾಗ್ಯ ಕಲ್ಯಾಣ ಮಂದಿರದಲ್ಲಿ ಆ ಗುರುಗಳನ್ನು ಕಂಡು ಆಶೀರ್ವಾದವನ್ನು ಪಡೆದಿರೋದು ನಿಮ್ಮ ಒಂದು ಸೌಭಾಗ್ಯ. ಹಾಗೆ ನಮ್ಮ ಹೊನ್ನಾಳಿ ಹಿರೇಮಠದ ಡಾಕ್ಟರ್ ಷಡಸ್ಥಲ ಬ್ರಹ್ಮಿ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರುವರಿದ್ದಾರೆ. ಕಾರಣ ಬರೋದ್ರಿಂದ ನಾವಾದರೂ ಸಹ ಈ ಒಂದು ಕಾರ್ಯಕ್ರಮವನ್ನು ಇದ್ದು ಹೋಗಬೇಕಂತ ಇತ್ತು. ಆದರೆ ಕಾರಣಾಂತರದಿಂದ ಅಲ್ಲಿ ಬಸವಪಟ್ಟಣದಲ್ಲಿ ಇವತ್ತು ಅಲ್ಲಿ ಪ್ರಾರಂಭ ಮಾಡಿದ್ದಾರೆ ಪುರೋಹಿತರು ಹೋಮ ಹವನಗಳನ್ನು. ಇಡೀ ವೇಳೆ ಆಗ್ತದೆ, ಬರ್ರಿ ಅಂತ ಎರಡು ಮೂರು ಸಾರಿ ದೂರವಾಣಿಯಲ್ಲಿ ಕರೆ ಮಾಡಿತ್ತು.
ಆ ಹೊಣೆ ಮಾಡಿದ ಮುಖಾಂತರ ಇಲ್ಲೂ ಬಿಡಬಾರದು. ಗುರು ಭಕ್ತರು ಆಧೀನ. ಗುರುಗಳು ಯಾರು ನಾವು ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಬರುವ ನಮ್ಮ ಇಷ್ಟ. ಅವ್ರು ಹೇಳಿದ್ರು, ಗುಡಿ ಒಂದು 5 ನಿಮಿಷ ಈಗ ಬಂದು ಹಿಂಗೆ ಹೋಗ್ಬಿಡ್ರಿ ಅಂತ ಅಂದ್ರು. ಆಯ್ತಪ್ಪ, ಖಂಡಿತ ಬರ್ತೇನೆ, ಹೊಸ ಪಟ್ಟಣ ಹೋಗ್ಬೇಕು, ಅಲ್ಲೇ ಬಂದು ಹೋಗ್ತೀನಿ ಅಂತ ಹೇಳಿದ್ರು. ನಮ್ಮ ರಾಣಿ ಸಿದ್ದಣ್ಣವರು ಅವರೆಲ್ಲ ಬಂದು, ಇಲ್ಲ ಬಿಡಿ ಬರ್ಬೇಕು, ನಾನು ಖಂಡಿತ ಬರ್ತೇನೆ ಅಂತ ಹೇಳಿದ್ರು. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗಿಗಳಾಗಿದ್ದೀರಿ. ತಾಯಂದಿರು, ಶರಣರು ಬಹಳ ಜನ ಇದ್ದೀರಿ. ನೀವೆಲ್ಲರೂ ಸಹ ನಿಮ್ಮೆಲ್ಲರ ಒಂದು ಖರ್ಚು ವೆಚ್ಚವನ್ನು ಭರಿಸಲು ಇವತ್ತಿನ ದಿವಸ ಸುಂದರವಾದ ಒಂದು ಕಲ್ಯಾಣ ಮಂದಿರವನ್ನು ನಿರ್ಮಾಣ ಮಾಡಿರ್ತಾರೆ. ನೀವೆಲ್ಲರೂ ಸಹ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಲ್ಯಾಣವನ್ನು ಮಾಡೋದು ಮುಖ್ಯ ಅಲ್ಲ, ಇದನ್ನ ನೆರವೇರಿಸಬೇಕಲ್ಲ, ಅದು ಬಹಳ ಕಷ್ಟ. ನಿರ್ವಹಣೆ ಮಾಡೋದಂತೆ. ಅದಕ್ಕೋಸ್ಕರನೇ ನೀವೆಲ್ಲರೂ ಸಹ ಸಹಕಾರ ಮಾಡಿ ಈ ಕಲ್ಯಾಣ ಮಂದಿರ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಉನ್ನತ ಪಥದತ್ತ ಮುನ್ನಡೆಯಲಿ. ಆ ಗುರು ದಯಾಳು ಆದಿಶಂಕರ ಹಾವಸಿದ್ದೇಶ್ವರರು ಈ ಒಂದು ಕಲ್ಯಾಣ ಮಂದಿರ ಮಾಡತಕ್ಕಂಥ ನಿರ್ಮಾತೃಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂಥ ಒಂದು ಸೌಭಾಗ್ಯವನ್ನು ಕೊಡಲಿ, ಅವರ ಆಯುಷ್ ಆರೋಗ್ಯ ಭಾಗ್ಯ ಬೆಳೀಲಿ ಅಂತ ಆಶಿಸ್ತಾ ನನ್ನ ಈ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ, ಶಾಂತಿ, ಶಾಂತಿ.